ಮೇನಕಾ ಗಾಂಧಿ ಆನೆ ಆನೆ ಬಗ್ಗೆ ಹೇಳ್ರಿ, ಏನು ಅದು ಆ್ಯಕ್ಚುಲಿ ಆಗಿದೆ?
ಮೇನಕಾ ಗಾಂಧಿ ಪ್ರಾಣಿಗಳನ್ನು ಪ್ರೀತಿ ಮಾಡ್ತಕ್ಕಂಥ ಹೆಣ್ಮಗಳು ಅನ್ನುವಂಥದ್ದನ್ನು ಹೇಳಿಕೊಂಡು ಬಹುಶಃ ಕರ್ನಾಟಕದ ಧಾರ್ಮಿಕ ಸ್ಥಳಗಳಲ್ಲಿರ್ತಕ್ಕಂತಹ ಎಷ್ಟೋ ಈ ಪ್ರಾಣಿಗಳನ್ನು ಅವನ್ನು ಹೊರಗೆ ಕಳಿಸುವಂಥ ಸಾಹಸವನ್ನು ಮೇನಕಾ ಗಾಂಧಿ ಮಾಡ್ತಾ ಇದ್ದಾರೆ. ಬಹುಶಃ ಅದು ಎನಿಮಲ್ ಲವರ್ ಅಂತ ಏನೋ ಒಂದು ಶಬ್ದವನ್ನು ಹೇಳ್ತಾ ಇದ್ದಾರೆ. ನಾನು ಹೇಳೋದು ಇಷ್ಟೇ, ಸಾವಿರಾರು ವರ್ಷಗಳಿಂದ ನಡ್ಕೊಂಡು ಬಂದಿರತಕ್ಕಂಥ ಪರಂಪರೆಯನ್ನು ಆ ಮೇನಕಾ ಗಾಂಧಿ ಅವರು ನಾಶ ಮಾಡ್ತಾ ಇರ್ತಕ್ಕಂಥದ್ದು ನೋಡಿದರೆ ಇವರೆಲ್ಲ ದೇಶದ್ರೋಹಿಗಳು, ಸಂಸ್ಕೃತಿ ದ್ರೋಹಿಗಳು ಅನ್ನುವಂಥ ಮಾತನ್ನು ಹೇಳ್ಬೋದು.
ನಿಮ್ಮ ಮಠದ ಆನೆಯನ್ನು ಕೇಳಿದ್ರೇನ್ರಿ?
ನಮ್ಮ ಮಠದ ಆನೆ ಇವತ್ತಿನ ದಿವಸ ಸರ್ಕಾರದ ಸುಪರ್ದಿಗೆ ಹೋಗಲಿಕ್ಕೆ ಮೇನಕಾ ಗಾಂಧಿಯವರ ಪ್ರೆಷರ್ ಬಹಳಷ್ಟು ಪ್ರಮುಖ ಪಾತ್ರವನ್ನು ವಹಿಸ್ತೀವಿ ಅಂತಕ್ಕಂಥದ್ದು. ನಾನು ಹೇಳೋದಿಷ್ಟೇ, ಈ ಸಂಸ್ಕೃತಿ ಉಳಿಬೇಕಾಗಿತ್ತು ಅಂತಂದ್ರೆ ಹಿಂದಿನಿಂದ ಏನು ಬಂದಿದೆ ಅದೆಲ್ಲ ಮುಂದುವರಿಬೇಕು ಅನ್ನುವಂಥದ್ದು ನನ್ನ ಭಾವನೆಯಾಗಿದೆ.
ಅಯೋಗ್ಯರಂತಿನ ಪದ ಬಳಕೆ ಮಾಡಿದ್ರು.
ಅಯೋಗ್ಯರನ್ನೋಕ್ಕಿಂತ ಇನ್ನೂ ಕೆಳಮಟ್ಟದ ಶಬ್ದ ಇದ್ದರೆ ಅದನ್ನು ಬಳಸ್ಬೋದಾಗಿತ್ತು. ಅದಕ್ಕಿಂತ ಕೆಳಮಟ್ಟದ ಶಬ್ದ ನಂಗೆ ನೆನಪಾಗಲಿಲ್ಲ, ಹಾಗಾಗಿ ಅಯೋಗ್ಯಳು ಅನ್ನುವಂಥ ಮಾತನ್ನು ನಾನು ಹೇಳಿದೆ.
ಆಗ್ತಿದೆ.
ಯಾವುದೇ ಸರ್ಕಾರಗಳು ಸಮಾಜದ ಧರ್ಮಗಳ ವಿಚಾರದಲ್ಲಿ ಕೈ ಹಾಕಿದರೆ ಭವಿಷ್ಯದಲ್ಲಿ ದುಃಖವನ್ನು ಅನುಭವಿಸ್ತವೆ.